ಓ, ಏನೋ ನನ್ನ ಮೊಮ್ಮಗ ತನ್ನಲ್ಲಪ್ಪ, ಏನೋ ಬ್ಯಾಗ್ ತುಂಬ ತನ್ನಲ್ಲಪ್ಪ. ಓಹೋ, ಏನೋ ತನ್ನಲ್ಲಪ್ಪ. ಓಹೋ, ತಾತ್ಗೆ ಊಟ ಪಾಠ ಎಲ್ಲ ತಗೊಂಬಂದವನಲ್ಲಪ್ಪ. ಓಹೋ, ಸಾರು ಅನ್ನ ಮುದ್ದೆ ಎಲ್ಲ ತಗೊಂಬಂದವನಪ್ಪ. ಯಾರು ಕೊಟ್ಟು ಕಳ್ಸಿರಪ್ಪ?
ಅಮ್ಮ.
ನಿಮ್ಮ ಅಮ್ಮ ಕೊಟ್ಟು ಕಳ್ಸ?
ಹ್ಞೂ.
ಓ, ಏನ್ ಮಾಡೋಣಪ್ಪ, ನಮಗೂ ವಯಸ್ಸಾಯ್ತು, ಯಾರು ಇಲ್ಲ. ನಿಮ್ಮಂತವ್ರೆ ಯಾರಾದ್ರೂ ಬಂದು ಏನನ್ನ ಕೊಟ್ರೆ ತಿಂದ್ಕೊಂಡು ಕಾಲ ಕಳಿಬೇಕು. ಏನ್ ಮಾಡ್ತದಕ್ಕಪ್ಪ? ನಿಮ್ಮಮ್ಮ ಚೆನ್ನಾಗೈತೇನಪ್ಪ?
ಹ್ಞೂ.
ಹ್ಞೂ, ಏನಪ್ಪ, ಎಲ್ಲೇ ನಿನ್ನ ಅಡ್ರೆಸ್ ಇಲ್ದಂಗೆ ಆಗ್ಬಿಟ್ಟಲ್ಲ. ಇವತ್ತು ಬಂದಲ್ಲಪ್ಪ, ಅವತ್ತು ಅದನ್ನು ಎಲ್ಲಿಗೆ ಹೋಗಿದ್ದೆ?
ಏ ಏ ನಾನು ಸ್ಕೂಲಲ್ಲಿ ಹೋಮ್ವರ್ಕ್ ಗಿಮ್ವರ್ಕ್ ಎಲ್ಲ ಕೊಟ್ಟಿದ್ರಲ್ಲ, ಬರ್ದಿ ಬಂದೆ. ಅದಕ್ಕೆ ಇಷ್ಟು ದಿನ ಆಗಿತ್ತು, ಇವಾಗ ಬಂದಿದ್ದೀನಲ್ಲ ಬಿಡು.
ಆ ಆಯ್ತಪ್ಪ, ಇವತ್ತು ಬಂದಿದ್ಯಾ. ಅವತ್ತು ಹೋದನು ಇವತ್ತು ಬಂದಿದ್ಯಲ್ಲಪ್ಪ ಸ್ವಾಮಿ. ನಿನ್ನೆ ನೋಡಿ ನೋಡಿ ಕಾಯ್ತಾ ಇದ್ದೆ, ಇವತ್ತು ಬಂದಿದ್ಯಲ್ಲ ಸ್ವಾಮಿ. ಯಾರೋ ನಮ್ಮನ್ನ ಸಾಕೋರು ತಂದೆ.
ಏ ಬಿಡ್ತದ, ಯಾಕೆ ಟೆನ್ಷನ್ ತಂತೀಯ? ನಾನು ಸಾಕ್ತೀನಿ, ನಾನಿದ್ದೀನಿ ಬಿಡ್ತದ.
ಉ-
ದೊಡ್ಡ ಕೆಲ್ಸಕ್ಕೆ ಸೇರಿ ನಾನು ಸಾಕ್ತೀನಿ ನಿನ್ನ. ಏನ್ ಬೇಕೋ ತಂದಾಕ್ತೀನಿ.
ಓಯ್ ನೀ ಓಹೋ, ನೀನ್ ನನ್ ಸಾಕ್ತೀನಪ್ಪ?
ಹ್ಞೂ.
ಓ, ಹೆಂಗೋ ನನ್ ಮೊಮ್ಮಗ ಮಕ್ಳಂಕ ಸಾಕ್ತಿರಿತ್ತು, ನೀನಾದ್ರೂ ಮೊಮ್ಮಗನಾದ್ರೂ ಸಾಕ್ತಿಯಲ್ಲಪ್ಪ. ನನಗಿದೇ ದೊಡ್ಡ ಸಂತೋಷ ಆಯ್ತು ಕಣಪ್ಪ. ಇವತ್ತು ನಿನ್ ನಿನ್ ಬಾಯಾಗಿ ಈ ಮಾತು ಕೇಳಿ ಭಾರಿ ಸಂತೋಷ ಆಯ್ತು. ನಿನಗೆ ದೇವ್ರು ಒಳ್ಳೇದ್ ಮಾಡ್ಲಿ, ನೂರು ವರ್ಷ ಚೆನ್ನಾಗಿರು, ಚೆನ್ನಾಗಿ ಓದಿ ದೊಡ್ಡ ಕೆಲಸ ಸೇರಿ ನನ್ ಸಾಕ್ತೀನಪ್ಪ?
ಹ್ಞೂ ತಾತ, ಸಾಕ್ತೀನಿ.
ನನ್ ಸಾಕ್ತೀಯಾ?
ಹ್ಞೂ.
ಓ, ದೇವ್ರು ಒಳ್ಳೇದ್ ಮಾಡ್ಲಪ್ಪ. ನೀನ್ ಚೆನ್ನಾಗಿ ಓದಿ ಬರ್ದು ದೊಡ್ಡ ವಿದ್ಯಾವಂತನಾಗಪ್ಪ. ಹಾಗೆ ಒಳ್ಳೆಯವನಾಗಿ ದೊಡ್ಡವನಾಗಿ ನನಗೆ ಏನೇನ್ ತಂದಾಕ್ತೀಯಪ್ಪ ಊಟನ?
ನೀನ್ ಏನೇನ್ ಕೇಳ್ತೀಯ ಎಲ್ಲ ತಂದಾಕ್ತೀನಿ ತಾತ.
ಓಹೋ, ನಾನು ಏನೇನ್ ಕೇಳ್ತೀಯ ಎಲ್ಲ ತಂದಾಕ್ತೀಯಾ? ಓಹೋ, ದುಡ್ಡು ಗಿಡ್ಡು ಎಲ್ಲ ಕೊಡ್ತೀನಪ್ಪ ನಂಗೆ?
ಹ್ಞೂ.
ಚೆನ್ನಾಗಿ ದುಡಿತೀಯಾ?
ಹ್ಞೂ.
ಆ ದುಡಿ, ದೊಡ್ಡವನಾಗಿ ಚೆನ್ನಾಗಿ ದುಡ್ದು ನನ್ಗೆ ಒಳ್ಳೆ ಒಳ್ಳೊಳ್ಳೆ ಊಟ ತಂದಾಕಪ್ಪ. ನಿನ್ನೆ ನಂಬ್ಕೊಂಡಿದೀನಿ, ನನ್ ಮಾತ್ರ ಕೈ ಬಿಡ್ಬೇಡ ನೀನು.
ಹ್ಞೂ, ಸರಿ. ಇಲ್ಲ, ಬಿಡಲ್ಲ.
ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಹೋಗ್ಬಿಟ್ ಬಾರ ತಂದೆ ಇವತ್ತು. ಓ ಅಲ್ಲ, ಇದು ಹೋಗ್ಬಿಟ್ ಬಾರ ಅಂತೀನಿ. ನೀನ್ ಇನ್ನೇನಪ್ಪ ಇರ್ತೀನಪ್ಪ ಇವತ್ತು? ಇನ್ನ ಓದ್ಕೊಳಕ್ ಹೋಗ್ತೀಯ ಮನೆ ತಕೆ?
ಓದ್ಕೊಬೇಕು, ಇನ್ನ ಜಾಸ್ತಿ ಐತೆ.
ಹಾ, ಬರ್ಕಣಕ್ ಓದ್ಕೊಳಕ್ ಹೋಗ್ತೀನಪ್ಪ.
ಹ್ಞೂ.
ಹೋಗ್ ಬಾರಪ್ಪ ತಂದೆ, ದೇವ್ರು ಒಳ್ಳೇದ್ ಮಾಡ್ಲಿ. ಹಾ, ಆಯ್ತು ಆಯ್ತು, ಒಳ್ಳೇದ್ ಮಾಡಪ್ಪ, ಒಳ್ಳೇದ್ ಮಾಡ್ಲಿ, ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.